ಸರ್, ಈಗ ಯತ್ನಾಳು, ಜಾರಕಿಹೊಳಿ ಅವರೆಲ್ಲರೂ ನಿಮ್ ಜೊತೆಗೆ ಬರ್ತಾರ? ಈಗ ರಮೇಶ್ ಜಾರಕಿಹೊಳಿ.
ಯಾರು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಯಾರು ಬಂದರೂ ಕೂಡ ಸಾಧು ಸಂತರು ಏನು ಹೇಳ್ತಾರೋ ಮತ್ತೆ ಕೇಳಬೇಕು, ಅಂಥವ್ರು ಮಾತ್ರ ಸೇರ್ತೀವಿ.
ಅಲ್ಲ ಸರ್, ಬಿಜೆಪಿಯಿಂದ ದೂರವಾದವ್ರನ್ನ, ಅಂದ್ರೆ ಈಗೇನು ಯಾರು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದಾರೆ, ಮಾಜಿಗಳಾಗಿದ್ದಾರೆ, ಅಂತವ್ರನ್ನ ಸೇರಿಸುವಂತ ಪ್ರಯತ್ನ ನಡೀತಾ ಇದೆ.
ನಾನು ಹೇಳಿದ್ನಲ್ಲ, BJP, Congress, JDSನಲ್ಲಿರೋಂಥವ್ರು ಈ ವಿಚಾರವನ್ನ ಏನು ಸಾಧು ಸಂತರು, ದಲಿತರು, ಹಿಂದುಳಿದವರು ಎಲ್ಲ ಅನ್ಯಾಯ ಆಗ್ತಾರೆ ಅಂತ ಎಲ್ಲ ಜಾತಿಯ ಹಿಂದೂಗಳಿಗೆ ನ್ಯಾಯ ಕೊಡಬೇಕು ಅನ್ನೋಂಥ ಅವ್ರ ಅಪೇಕ್ಷೆ ಏನಿದೆ ಅದನ್ನು ಒಪ್ಪಿ ಯಾವುದೇ ಪಕ್ಷದವರು ಯಾವುದೇ ಜಾತಿಯವರು ಬಂದರೂ ಕೂಡ ನಾವಿಲ್ಲಿ ತಗೋತೀವಿ.
ಸರ್, ಈ ಸಂಘಟನೆಯ ಪ್ರಮುಖ ಉದ್ದೇಶ ನೀವು ಹೇಳಿದ್ರಿ, ಹಿಂದೂ ಧರ್ಮಕ್ಕೆ ಏನು ಅನ್ಯಾಯ ಆಗುತ್ತೆ, ಅದರ ಜೊತೆಗೆ ಪೊಲಿಟಿಕಲ್ ಆಗಿ ಯಾರ್ಯಾರಿಗೆ ಅನ್ಯಾಯ ಆಗುತ್ತೋ ಅದು ಯಾವುದೇ ಪಕ್ಷದಲ್ಲಿ ಅವ್ರ ವಿರುದ್ಧ ಹೋರಾಟ ಮಾಡ್ತೀನಿ, ಅವ್ರಿಗೆ ಸಪೋರ್ಟ್ ಮಾಡುವಂಥದ್ದು.
ಪೊಲಿಟಿಕಲ್ ಪೊಲಿಟಿಕಲ್ಲಿ ಅನ್ಯಾಯ ಅವರವರಾಗಿದ್ದು ವೈಯಕ್ತಿಕವಾಗಿದ್ದು ಆ ಪಕ್ಷದ ಜೊತೆ ಅವ್ರು ಚರ್ಚೆ ಮಾಡ್ಕೋತಾರೆ. ಈ ಸಂಘಟನೆಗೂ ರಾಜಕಾರಣದಕ್ಕೂ ಸಂಬಂಧ ಇಲ್ಲ.
ಸರ್, ಅನ್ಯಾಯ ಅಂದ್ರೆ ಯಾವ ರೀತಿ ಸರ್?
ಇಷ್ಟೊತ್ತು ತನಕ ಏನಪ್ಪ ನಾನು ಬೆಳಗ್ಗೆ ಸಾಯಂಕಾಲ ತನಕ ರಾಮಾಯಣ ಕೇಳಿ ನೀ ಕತೆ ಹೇಳ್ತಿದ್ಯಲ್ಲಪ್ಪ, ಮತ್ತೆ
ಸರ್, ಹಂಗಿಲ್ಲ, ಇದು ಅನ್ಯಾಯ ಅಂದ್ರೆ ಯಾವ ರೀತಿ ಸರ್?
ಯಾವ ರೀತಿ ಅನ್ಯಾಯ ಹೇಳ್ದಲ್ಲ, ನೇರವಾಗಿ ಆ ಹೆಣ್ಮಕ್ಳ ಮೇಲೆ ಅತ್ಯಾಚಾರಗಳು ದಿನಾ ಟಿವಿ. ಮೊನ್ನೆ ತನಕ ಪ್ರಜ್ವಲ್, ಅದಾದ್ಮೇಲೆ ದರ್ಶನ್, ಇವತ್ತು ಯಾವನ ಸಾಬಣ್ಣ ಒಬ್ಬ ಮಂಗಳೂರು, ದಿನಾ ಒಬ್ಬೊಬ್ಬರು ನಿಮಗೆ ಸಿಗ್ತಾ ಇರ್ತಾರೆ ಜನ. ಕೇಳ್ರಿ, ಟಿವಿಗಳಲ್ಲಿ ಒಳ್ಳೇದೇನಾರು ನೋಡ್ಬೇಕು ಅಂತ ಸಂಸಾರಸ್ಥರು ಕೂತ್ಕೊಳಕ್ ಆಗ್ತಿಲ್ಲ. ಈಗ ಬರೀ ಕೆಟ್ಟದೇ ದಿನ. ಅವ್ನು ಇವಳು ಹೊತ್ಕೊಂಡೋದ, ಇವಳು ಅವಳು ಹೊತ್ಕೊಂಡೋದ್ರು, ಅದನ್ನ ಬಂದಿದ್ದಕ್ಕೆ ಬಿಡ್ತೀರಾ? ಅವ್ರು ಆ ಜೈಲಿಗೆ ಹೋದ್ರು, ಈ ಜೈಲಿಗೆ ಹೋದ್ರು. ಅಪ್ಪ ಕೈ ಮುಗಿತೀನಿ ನಿಮ್ಮ ಟಿವಿನವ್ರಿಗೆ. ಸಂಸಾರಸ್ಥರು ಕೂತ್ಕೊಂಡು ನೋಡಂತ ಅದು ದೃಶ್ಯಗಳು ಹಾಕ್ರಿ, ನಾನು ಬೇರೆ ಹೇಳಲ್ಲ.
ಅಲ್ಲ ಸರ್, ಟಿವಿ ಅವ್ರು ತೋರಿಸುವಂತದ್ದು ಒಬ್ಬ ರಾಜಕಾರಣಿ ಏನ್ ಮಾಡಿದಾರೆ ಸರ್? ಹಂಗಂದ್ರೆ ಒಬ್ಬ ಸಿಎಂ ಆಗಿ ಮೂಡ ಹಗರಣ ಮಾಡ್ತಾರೆ, ಅದಕ್ಕಿಂತ ಇವ್ರು ಕೇಸ್ ಎತ್ತಾಕ್ತಾರೆ. ಹಂಗಂದ್ರೆ ಟಿವಿ ಅವ್ರಿಗೆ ತೋರಿಸ್ಬಾರ್ದಾ?
ಒಂದು ನಿಮಿಷ ತಡ್ರಿ.
ಒಬ್ಬ ರಾಜಕಾರಣಿ ಒಂದು ಕಾರ್ಯಕ್ರಮ ಹೇಳಿ
ಬಹಳ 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 ಒಳ್ಳೇದು ಹೇಳ್ತೀರಿ. ರಾಜಕಾರಣಿಗಳು ಬರೀ ಮೂಡ ಅಲ್ಲ, ಬರೀ ಡಿನೋಟಿಫಿಕೇಶನ್ ಅಲ್ಲ, ಬರೀ ಪೋಕ್ಸೋ ಅಲ್ಲ, ಎಲ್ಲ ಪೊಲಿಟಿಕಲ್ ಪಾರ್ಟಿ ನಾಯಕರುಗಳು ಒಂದು ಕಾಲದಲ್ಲಿ ಸಿದ್ಧಾಂತದ ಬಗ್ಗೆ ಹೋರಾಟ ನಡೀತಿತ್ತು, ಯೋಜನೆಗಳಲ್ಲಿ ಭ್ರಷ್ಟಾಚಾರಗಳಾದ ಚರ್ಚೆಗಳು ನಡೀತಾ ಇತ್ತು. ಇದಾದಿಲ್ಲೇಗ ಒಬ್ಬ ಎಂತೆಂಥ ದೊಡ್ಡವರು, ನಾನು ಅವ್ರಿಗೆ ಕೈ ಮುಗಿದು ಕೇಳ್ತೇನೆ, ಸಿದ್ದರಾಮಯ್ಯನವ್ರು ಇರ್ಬೋದು, ಯಡಿಯೂರಪ್ಪನವ್ರು ಇರ್ಬೋದು, ಕುಮಾರಸ್ವಾಮಿ ಇರ್ಬೋದು, ಇಡೀ ರಾಜ್ಯ ದೇಶ ನಿಮ್ಮ ನೋಡ್ತಾ ಇದೆ. ನೀವು ಬಳಸ್ತಾ ಇರೋಂಥ ಭಾಷೆಗಳು ಸಣ್ಣ ಸಣ್ಣ ರಾಜಕಾರಣಿಗಳಿಗೆ ಮಾದರಿ ಆಗಿರ್ಬೇಕು. ಆ ಥರದ್ದಾಗ್ತಾ ಇಲ್ಲ. ಇವತ್ತಿನ ತನಕ ಆಯ್ತು, ನೀವು ದೇವ್ರ ಮುಂದೆ ಕೂತ್ಕೊಂಡು ನಮಸ್ಕಾರ ಮಾಡಿ, ಇನ್ನು ವೈಯಕ್ತಿಕ ದ್ವೇಷಗಳು ನಾವು ಮಾಡಲ್ಲ. ಇದನ್ನ ನೀವು ತಗೊಂಡ್ರೆ, ತೀರ್ಮಾನಗಳು ತಗೊಂಡ್ರೆ ಯಾವ ಪ್ರಶ್ನೆನೂ ಉದ್ಭವ ಆಗಲ್ಲ.
ಅದನ್ನೇ ತೋರಿಸ್ತಾ ಇದೆ ಸರ್.
ಹ್ಞೂನಣ್ಣ, ನಾನು ಅವ್ರು ಮಾತಾಡ್ತಿಲ್ಲ ಅಂತ ಹೇಳ್ತಿಲ್ಲ, ನಾನು ಹೇಳೋದು ಕೇಳ್ರಿ. ರಾಜ್ಯದಲ್ಲಿ ಸತ್ಸಂಪ್ರದಾಯಗಳ ಬಗ್ಗೆ ಎಷ್ಟು ಉಪನ್ಯಾಸಗಳು ನಡೆಯುತ್ತೆ, ಸಂಸ್ಕೃತಿ ಬೆಳೆಸೋ ದಿಕ್ಕಿನಲ್ಲಿ ಎಷ್ಟು ಜನ ಸಾಧು ಸಂತರು ಕೆಲಸ ಮಾಡ್ತಾರೆ, ಭರತನಾಟ್ಯ ಇರ್ಬೋದು, ಉಪನ್ಯಾಸಗಳು ಇರ್ಬೋದು, ಭಾರತೀಯ ಸಂಸ್ಕೃತಿ ಬೆಳೆಸೋ ದಿಕ್ಕಲ್ಲಿ ಇರ್ಬೋದು, ಅವು ಟಿವಿಗಳಿಗೆ ಕಾಣಲ್ಲೇನು? ಕಾಣಬೇಕು ನನ್ನ ಆಸೆ, ಚರ್ಚೆ ಮಾಡ್ತಾ ಹೋಗಲ್ಲ. ಹೇಳಪ್ಪ ನೀನೇನು.
ಬಿಟ್ಟು ಆಯ್ತು ತೋರ್ಸುವ ನೀವೇ. ನಾನು ಬೇಡ ಅಂದ್ರೆ ಬಿಡ್ತೀರೇ ನೀವು? ನಾನು ನಿಮ್ಮ ಕೈ ಮುಗಿದು ಕೇಳಿದೆ ಅಷ್ಟೇ, ತೀರ್ಮಾನ ನಿಮ್ಮದು. ಹೇಳಪ್ಪ ತಡೆಯೋಣ.
ಅಧಿಕಾರದಲ್ಲಿದ್ದಾಗ ಯಾವುದು ನೆನಪು ಬರಲಿಲ್ಲ. ಅಧಿಕಾರದಿಂದ ವಂಚಿತರಾದಂತ ನೀವುಗಳೆಲ್ಲರೂ ಸೇರ್ಕೊಂಡು ಈಗ ಸಂಘಟನೆ ಸಮಾಜದ ಬಗ್ಗೆ ಮಾತನಾಡ್ತಿರಲ್ಲ, ಅದಕ್ಕೆ ಹೇಗೆ ನಿಮ್ಮ
ನನ್ನ ಇಡೀ ಆಯ್ತಲ್ಲ, ನನ್ನ ಇಡೀ ರಾಜಕಾರಣದ ಜೀವನ 40 ವರ್ಷದ ನೋಡು. ವೈಯಕ್ತಿಕವಾಗಿ ಯಾರಿಗಾರು ಕೆಟ್ಟ ಭಾಷೆ ಬಳಸಿದ್ರೆ ನಾನು ನನ್ನ ಜೀವನದಲ್ಲಿ ಇರಲ್ಲ, ಬಳಸಲ್ಲ. ಎಲ್ಲರೂ ದೊಡ್ಡವರೇ. ದೇವೇಗೌಡರನ್ನ ಯಡಿಯೂರಪ್ಪನವ್ರನ್ನ ನಾನು ಬಹಳ ಮೆಚ್ತೀನಿ. ಯಾಕೆ? ಗಿರಿ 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 ಕಾಲ ಚಕ್ರ ಕಳಿಸುತ್ತಂತ ಇಬ್ಬರು ರಾಜಕಾರಣಿಗಳು, ಅವ್ರ ಮಾದರಿ ನಮಗೆ. ನಾನು ಇಲ್ಲ ಅಂತಿಲ್ಲ. ಯಾರನ್ನೇ ವೈಯಕ್ತಿಕವಾಗಿ ನಾನು ಬೈದಿಲ್ಲ. ವಿಧಾನ ಮಂಡಲದಲ್ಲಿ ನಾನು ವಿರೋಧ ಪಕ್ಷ ನಾಯಕ, ಸಿದ್ದರಾಮಯ್ಯರು ಮುಖ್ಯಮಂತ್ರಿ, ಭ್ರಷ್ಟಾಚಾರದ ಬಗ್ಗೆ ಚರ್ಚೆ ನಡೀತಾ ಇತ್ತು. ದಡ್ಡಂತ ಮುಖ್ಯಮಂತ್ರಿ ಬಂದರು, ಏನ್ ನಡೀತಾ ಇದೆ ಅಂದ್ರು. ಮರಳು ದಂಧೆ ನಡೀತಾ ಇದ್ದು ಮಹದೇವಪ್ಪನವರು ಮೈಸೂರಲ್ಲಿ ಅಂತಂದ್ರು ಅವರು. ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತೀರಾ, ನಿಮ್ಮ ಯಡಿಯೂರಪ್ಪ ಜೈಲಿಗೆ ಹೋಗಿ ಬಂದಿಲ್ವಾ? ನಾನು ಹೇಳಿದೆ, ಸ್ವಾಮಿ ಹಂಗೆಲ್ಲ ಯಾಕೆ ಮಾತಾಡ್ತೀರಾ ವೈಯಕ್ತಿಕವಾಗಿ? ಜೈಲಿಗೆ ಹೋಗಿ ಬಂದಿರೋ ದರಿ, ನಿಮ್ಮ ಕಾಲದಲ್ಲಿ ಭ್ರಷ್ಟಾಚಾರ ನಡೀತಾ ನಾನು ಪ್ರಸ್ತಾಪ ಮಾಡ್ತೀನಿ, ಅದಕ್ಕೆ ಉತ್ತರ ಕೊಡಿ. ಓ ಅಂತ ಗಲಾಟೆ ಆಯ್ತು. ಇಡೀ ಶಂಕರಮೂರ್ತಿ ಅರ್ಜೆಂಟ್ ಮಾಡೋದು. ನಾನು ಶಂಕರಮೂರ್ತಿ ಆಂಟಿ ಚಂಬರ್ ಕೂತೆ ಟೀ ಕುಡಿಯೋಕೆ, ಅಲ್ಲೇ ಬಂದ್ಬಿಟ್ರಿ ಸಿದ್ದರಾಮಯ್ಯವರು. ನಾನಾಯ್ತು, ಏ ಬಾರ, ಅದು ಅಲ್ಲಿ ಬೇರೆ ಇಲ್ಲಿ ಬೇರೆ, ಆರಾಮಾಗಿ ಟೀ ಕುಡ್ದು ಬಂದ್ವಿ. ಪರ್ಸನಲ್ ಸ್ನೇಹ ಬೇರೆ, ದ್ವೇಷ ಆಗಬಾರ್ದು, ಇದು ನಡೀತಾ ಇದೆ, ಇದು ಬೇಡ ಅಂತ ಹೇಳ್ತಿರೋದು ನಾನು ಅಷ್ಟೇ. ಕೊಡೋಣ.
ಈಗ ಸರ್, ಸದ್ಯದ ರಾಜಕಾರಣ ನೋಡೋದಾದ್ರೆ ಈಗ
ನಮ್ಮ ಪ್ರಶ್ನೆ ಇರೋದು, ಅಧಿಕಾರದಲ್ಲಿದ್ದಾಗ ಸಮಾಜಕ್ಕಾದ ಅನ್ಯಾಯ ಮತ್ತೊಂದರ ಬಗ್ಗೆ ಧ್ವನಿ ಎತ್ತಿರೋದು, ರಾಜಕೀಯವಾಗಿ ನೀವು ವೇದಿಕೆ ಮೇಲೆ ಕೂತ್ಕೊಂಡು ಸಂತ್ರಸ್ತರಾದ ಮೇಲೆ ನಿಮ್ಗೆ ಹೆಂಗ
ಏನ್ ನಿಮ್ಮ ಪ್ರಶ್ನೆ? ಹಾ, ನಿಮ್ಮ ಪತ್ರಿಕೆಯಲ್ಲೇ ತೆಗಿ ತಡ್ರಿ, ನಿಮ್ಮ ಸ್ವಲ್ಪ ತಡ್ರಿ. ವಿರೋಧ ಪಕ್ಷ ನಾಯಕ ಆಗಿದ್ದಾಗ ಕೇಳ್ರಿ, ಹತ್ತು ಸರಿ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತೀರಿ ಸಾಯಂಕಾಲ ತನಕ. ನೀವು ಕೇಳಿದ್ರಲ್ಲ, ಉತ್ತರ ಕೊಡ್ತೀನಿ ಕೇಳಿ,
ಜನ ಹೆಂಗ ನಂಬರ್ ನಿಮ್ಮ ಅಂತ ಕೇಳ್ತಾ ಇದ್ದೀನಿ ನಾನು ಪ್ರಶ್ನೆ.
ಉತ್ತರ ಕೊಡ್ತೀನಿ ಕೇಳಪ್ಪ. ನಿನ್ ಪ್ರಶ್ನೆ ಏನ್ರಿ ಉತ್ತರ ಕೇಳಲ್ಲ ನೀನು. ಉತ್ತರಪ್ಪ ಕೊಡ್ತೀನಿ ಕೇಳಿ, ಜನ ನಂಬಿಯಾರ ನಮ್ಮನ್ನ ಕೇಳಿ ಅಂತ ಅವರಪ್ಪ ಅಭಿಪ್ರಾಯ. ನಾನು ನನ್ನ ಸ್ವಾರ್ಥಕ್ಕೆ ಬಡ್ಸ್ಕೊಂಡಂಗಿದ್ದು ಇಷ್ಟೊಂದು ಜನ ಸ್ವಾಮಿಗಳ ಮಾತು ನಾವ್ಯಾರು ಕೇಳ್ತಿರ್ಲಿಲ್ಲ. ನಾವು ವಿರೋಧ ಪಕ್ಷದಲ್ಲಿದ್ದಂಥ ಸಂದರ್ಭದಲ್ಲಿ ಇಷ್ಟು ರಾಜಕಾರಣದಲ್ಲಿ ಏನೇನು ನಾ ಯಾವ ವಿಚಾರಗಳು ಪ್ರಸ್ತಾಪ ಮಾಡಿದ್ದೀನಿ, ಹಿಂದೂ ಧರ್ಮದ ಬಗ್ಗೆ ಆಘಾತ ಆದಂಥ ಸಂದರ್ಭದಲ್ಲಿ ಹಿಂದುತ್ವದ ಬಗ್ಗೆ ಏನೇನು ಮಾತಾಡಿದ್ದೀನಿ, ಹೆಣ್ಮಕ್ಳ ಬಗ್ಗೆ ಅತ್ಯಾಚಾರ ಆದಾಗ ನಿಮ್ಮ ಮಕ್ಕಳಿಗೆ ಏನೇನು ಆಗತ್ತೆ, ಹಂಗಿಂಗಾಗಿದ್ರೆ ಏನು ಮಾಡ್ತಿದ್ರಿ ಅಂತ ಕೇಳಿದ್ದೀನಿ. ನಾನು ಎಂದೂ ಕೂಡ ಸುಮ್ಮನೆ ಕೂತನಲ್ಲ, ನೇರವಾಗಿ ಮಾತಾಡೋಣ ಎಲ್ಲರ ಬಗ್ಗೆನೂ, ಭ್ರಷ್ಟಾಚಾರದ ಬಗ್ಗೆನೂ ಕೂಡ. ವಿಧಾನ ಪರಿಷತ್ನಲ್ಲಿ ರಾಷ್ಟ್ರದ್ರೋಹಿ ಏನಂತ ಚರ್ಚೆ ಬಂತು, ನಿಮ್ಮಪ್ಪ ರಾಷ್ಟ್ರದ್ರೋಹಿ ಅಂತೆ ನಾನು. ಯಾರ ಬಗ್ಗೆ ಮುಲಾಜಿಲ್ದೆ ಮಾತಾಡಿದ್ವಿ ನಾವು. ಹಾಗಾಗಿ ನನ್ನ ಮೇಲೆ ಈ ಮಾತಿಗೆ ಹೇಳಬೇಡಿ. ನನ್ನ ಜೀವನ ಇಡೀ ಹಿಂದೂ ಧರ್ಮಕ್ಕೆ, ರಾಷ್ಟ್ರದ ಬಗ್ಗೆನೇ, ಹಿಂದುಳಿದವ್ರಿಗೆ, ದಲಿತರಿಗೆ, ಬಡವ್ರ ಬಗ್ಗೆ ಮಾತಾಡಿರೋದೆ. ನನಗೆ ಅನ್ಯಾಯ ಮಾಡ್ಕೊಂಡಿದ್ದೆ ನಾನು, ಗೊತ್ತಿತ್ತು ನಂಗೆ ಅನ್ಯಾಯ ಆಗತ್ತೆ ಅಂತ, ಸೋಲ್ತೀನಿ ಅಂತ ಗೊತ್ತಿತ್ತು, ಪಕ್ಷದ ವಿರುದ್ಧ ಹಾಕ್ತಾರೆ ಅಂತ ಗೊತ್ತಿತ್ತು, ಗೊತ್ತಿದ್ರು ಕೂಡ ನಾನು ಯಾಕೆ ನಿಂತೆ? ಈ ಪಕ್ಷಕ್ಕೆ ನಾನು ಈ ಸ್ಥಿತಿ ಬರೋಕ್ಕೆ ಕಾರಣ ಒಳ್ಳೆ ಸ್ಥಾನ ತನಕ ಇದ್ದಿದ್ದ ಪಾರ್ಟಿ ಹಿಂಗ್ ಬಂದಿದೆ. ಹಾಗ ಅದ್ರ ಋಣ ತೀರಿಸಬೇಕು ಅಂತ ಈ ಚುನಾವಣೆ ನಿಂತಿರೋದು. ಆ ಸಂದರ್ಭ ಸುಮ್ಮನೆ ಎಂದೂ ಸುಮ್ಮನೆ ಕೂತಿಲ್ಲ, ಇನ್ನೂ ಸುಮ್ಮನೆ ಕೂರಲ್ಲ, ಸಾಯೋ ತನಕನೂ ಕೂಡ. ನಮ್ಮ ರಘುಪತಿ ಭಟ್ ಹೇಳಿದ್ರು, ನನ್ನ ಕೊನೆ ಉಸಿರು ಇರೋ ತನಕನೂ ಈ ಪಾರ್ಟಿ ಸಾಯ್ಬೇಕಾದ್ರೆ ನನ್ನ ಮೈ ಮೇಲೆ ಬಿಜೆಪಿ ಧ್ವಜ ಹಾಕೊಂಡೇ ಸಾಯ್ತೀನಿ. ಹಿಂಗೆ ಆಯಾ ಸಂದರ್ಭದಕ್ಕೆ ನಾವು ಪಕ್ಷಗಳು ಬದಲಾವಣೆ ಮಾಡೋದು ನಮ್ಮ ಜೀವನದಲ್ಲಿಲ್ಲ, ಮಾಡಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.